ಎಲ್ರಿಗೂ ನಮಸ್ಕಾರ. ಮೇ ಇಪ್ಪತ್ತಾರು ಇಪ್ಪತ್ತೇಳು ಅದು ಎರಡು ದಿವಸ, ಪ್ರತಿ ವರ್ಷದ ಆ ಎರಡು ದಿನ ನಾನು ತುಂಬಾ ಗೊಂದಲಕ್ಕೊಳಗಾಗಿರ್ತೇನೆ. ಕಾರಣ ಇಷ್ಟೇ, ಮರುದಿವಸನೇ ಹೋಗುವ ಒಂದು ಮಹಾತ್ಮನ ಪ್ರಾಣ, ಆ ಪ್ರಾಣದ ಜೊತೆಗೆ ಮನುಷ್ಯ ರೂಪದಲ್ಲಿ ಇದ್ದ ಕಾಳಿಂಗನವರು ನಾನು ಜೊತೆಯಾಗಿ ನಿಂತವರು. ಸಾಗರದಲ್ಲಿ ಆಟ, ಮುಲ್ಕಿ ಮೇಳದ ಯಜಮಾನರಾದ ಯೋಗಿ ಶೆಟ್ಟಿಯವರ ತಮ್ಮ ಕರುಣಾಕರ್ ಶೆಟ್ಟಿ ಅಂತ ಹೇಳಿ, ಅವರು ಈಗ ಮಂಗಳೂರಲ್ಲಿ ಹೋಟೆಲ್ ಉದ್ಯಮಿ ಮಾಡ ಹೋಟೆಲ್ ಉದ್ಯಮ ನಡೆಸ್ತಾ ಇದ್ದಾರೆ. ಒಂಬತ್ತು ಹತ್ತು ವರ್ಷದಿಂದ ಅವರು ಪ್ರಯತ್ನ ಪಡ್ತಾ ಇದ್ರು ನಮ್ಮಿಬ್ಬರನ್ನ ಒಟ್ಟಾಕಿ ಒಂದು ಆಟ ಮಾಡಬೇಕು ಅಂತ ಹೇಳಿ. ಅದೇನು ಅವರಿಗೂ ನಾವ್ರಿಗೂ ಪುರುಸೊತ್ತಾಗಲಿಲ್ಲ, ನಮಗೂ ಪುರುಸೊತ್ತಾಗಲಿಲ್ಲ. ಬಹುಶಃ ಇದೆಲ್ಲ ಕಾಲನಿರ್ಣಯ ಇರ್ಬೋದು. ಆವತ್ತು ಮೇ ಇಪ್ಪತ್ತಾರಕ್ಕೆ ಆ ಕಾಲ ಕೂಡಿ ಬಂತು. ಮೊದಲು ವಿಶ್ವಾಮಿತ್ರ ಮೇನಕೆ, ಎರಡನೇ ಲವಕುಶ, ಮೂರನೇ ಭಸ್ಮಾಸುರ ಮರ್ದಿನಿ. ವಿಶ್ವಾಮಿತ್ರ ಮೇನಕೆಯಲ್ಲಿ ವಾಸುದೇವ ಸಾಮುಗರ ಮೇನಕೆ, ರಾಮದಾಸ್ ಸಾಮುಗರ ವಿಶ್ವಾಮಿತ್ರ. ಮರುದಿವಸ ಇಪ್ಪತ್ತೇಳಕ್ಕೆ ನಮ್ಮ ಮನೆಯಲ್ಲಿ ಹೊಸ ಮದುಮಕ್ಕಳ ಊಟ. ಊಟ ಅಂದ್ರೆ ಅವರಿಗೆ ಕ್ಲೋಸ್ ಇದ್ದವ ಪತ್ರೆ ಸುಬ್ಬ ಅಂತ ಹೇಳಿ ಗೋಕರ್ಣದವ, ಅವರು ನನ್ನ ಮಿತ್ರ, ಆದ್ರೆ ಕಾಳಿಂಗನವರ ಕಟ್ಟ ಕಟ್ಟ ಅಭಿಮಾನಿ. ಅವನ ಹೆಂಗೆ ಕೇಳಿದ್ರೆ yakshagana ಸುದ್ದಿ ಬಂದಾಗ, ಏ ನೀ ಅಂತ ಪದ ಹೇಳ್ತೀಯ, ಕಾಳಿಂಗನವ್ರಿಗೂ ನೀ ಅಂತ ಪದ ಹೇಳ್ತೀಯ ಹೇಳುವಷ್ಟು ನಾವು ನಮಗೆ ಆತ್ಮೀಯ ಅವರು. ಮತ್ತೆ ಮಳಲಿ ಶಿವಾನಂದ ನಾಯಕ್, ನಂತರ ಶಿವಾನ ಮತ್ತೊಬ್ಬರು ಮಳಲಿ ಶಿವಾನಂದ ನಾಯಕ್, ಹೀಗೆ ನಾವೆಲ್ಲ ಸೇರಿ ಹೊಸದಾಗಿ ಸುರೇಶ್ ಅಂಕೋಲೇಕರ್ ಅಂತ ಹೇಳಿ ಗೋಕರ್ಣದವರು, ಅವರೆಲ್ಲ ಮದುವೆ ಆದ ಎರಡು ಮೂರು ದಿವಸ ಆಗಿತ್ತು. ಮರುದಿವಸ ನಮ್ಮ ಮನೆಯಲ್ಲಿ ಇಪ್ಪತ್ತೇಳಕ್ಕೆ ಆ ಹೊಸ ಮದುಮಕ್ಕಳ ಊಟ. ಅದು ಹೇಳಿದೆ, ಹೀಗೀಗೆ ಭಗವತ್ರೆ ನಾನು ಮೊದಲ ಪದ್ಯ ಹೇಳಿ ಹೋಗುತ್ತೆ ಅಂತ ಹೇಳಿ. ಆಯ್ತು ಮಾರ ನಿವಾರಿಸ್ತೀನಿ, ಮೊದಲ ಪದ್ಯ ಹೇಳಿ ನಿವಾರಿಸ್ ಅಂತ ಹೇಳಿದೆ. ಅದಾಗೆ ಅದು ಪ್ರೀತಿ, ಅದಕ್ಕೆ ಏನೂ ಇಲ್ಲ. ಆ ಕಾಳಿಂಗನ ಔಡ ಅನ್ನುವ ಶಕ್ತಿಗೆ ಯಾವ ಅಡೆತಡೆಗಳು ಇಲ್ಲ, ಅದು ಸುಪ್ರೀಂ. ಬಹುಶಃ ದೇವತಾ ಶಕ್ತಿಗಳೆಲ್ಲ ಹಾಗೆ ಅಂತ ಕಾಣುತ್ತದೆ. ಉಪ್ಪೂರರು, ಕಾಳಿಂಗನವರು ಇವರೆಲ್ಲ ಸಮುದ್ರ ಆಕಾಶ ಇದ್ದ ಹಾಗೆ. ಆಯ್ತು, ಇವರು ಎಷ್ಟು ಮುಗ್ಧರು ಕೇಳಿದ್ರೆ, ಆ ಧಾರೇಶ್ವರರಿಗೆ ಅಭಿಮಾನಿಗಳಿಂದ ಎಲ್ಲೆಲ್ಲೂ ಸೊಬಗಿದೆ ಹಾಡನ್ನು ಹಾಡಬೇಕಾಗಿ ವಿನಂತಿ ಅಂತ ಹೇಳಿ ಚೀಟಿ ಬರೆದು ಕಳಿಸಿದ್ದಾರೆ ರಂಗಸ್ಥಳಕ್ಕೆ. ದುರ್ಗಪ್ಪ ಹುಡುಗಾರರಿದ್ರು. ದುರ್ಗಪ್ಪನ ಹತ್ರ ಹೇಳಿದೆ, ನೋಡು ದುರ್ಗಪ್ಪ ಎಂತ ಮುಳ್ಳು ಮಾರ ಇವರು, ಅಲ್ಲ ಇವ್ರ ಹ್ಯಾಂಡ್ ರೈಟಿಂಗ್ ನನ್ಗೆ ಗೊತ್ತಿಲ್ವ, ನನಗೆ ಗೊತ್ತಿತ್ತು ಮಾರೆ ಅಂತ ಮುಳ್ಳು ಮುಳ್ಳು ಆಟ ಆಡ್ತಾರೆ. ವಾಸುದೇವ ಸ್ವಾಮಿಗಳು ಹ್ಞೂ ಹ್ಞೂ ಅಂದ್ರು. ಅದಕ್ಕೆ ನಾವು ಉತ್ತರ ಕೊಡ್ಲಿಲ್ಲ. ಸೀದಾ ಪದ್ಯ ಶುರು ಮಾಡಿದ್ದೆ, ಎಲ್ಲೆಲ್ಲೂ ಸೊಬಗಿದೆ ಅಂತ ಹೇಳಿ. ಅರ್ಧ ಪದ್ಯ ಆಗಿದೆ. ಇವರು ರಂಗಸ್ಥಳದ ಹಿಂದೆ ಬಂದು ಆ ತೆರೆ ಎತ್ತಿ, ಆ ಹಾ ಹಾ ಮಗನೇ, ಇನ್ನೊಂದು ಎರಡು ಶಬ್ದ ಅಕ್ಷರ ಇದೆ ಮಗನೇ, ನನಗಂತೂ ನನ್ನ ಪದ್ಯ ಹೇಳ್ತೇನೆ ನೀನ ಅಂತ ಹೇಳಿದ್ರು. ಆಟ ಆಗಿ ನಾನು ಕೆಳಗಿಳಿದು ಅವರು ರಂಗಸ್ಥಳಕ್ಕೆ ಬರುವ ಟೈಮ್. ಆ ಟೈಮಲ್ಲಿ ಸಣ್ಣ ಮಳೆ ಹನಿಸ್ತಾ ಇತ್ತು. ಭಾಗವತ್ರೆ ಮಳೆ ಬರ್ತಾ ಇತ್ತು, ಆದಷ್ಟು ಬೇಗ ಮುಗಿಸಿ ಅಂತ ಹೇಳಿ, ನೋಡ ಹೆಂಗ್ ಹೇಳ್ತೇನೆ ಅಂತ ಹೇಳಿ ಅಂತಂದ್ರು. ನಂತರ ಅದು ಯಾವಾಗಲೂ ಮೊದಲಿಂದೂ ವಾಡಿಕೆ, ಮಳೆಗಾಲ ಮತ್ತು ಆ ಮಳೆಗಾಲದ ಎಲ್ಲಾ ಆಟಗಳಿಗೆ ನನಗೆ ಹೇಳೋದವರು. ನಾನು ಎಷ್ಟೋ ಸಾರಿ ಹೇಳಿದ್ದೆ, ವಿಶ್ವನಾಥನಿಗೆ ಹೇಳಿ, ಅವರು ತಮ್ಮ ವಿಶ್ವನಾಥ, ನಂಗೆ ನೀ ಹೇಳುದ, ನಿನಗೆ ನಾ ಹೇಳುದ, ನಾ ಹೇಳ್ದಂಗೆ ನೀ ಕೇಳುದ, ನೀ ಹೇಳ್ದಂಗೆ ನಾ ಕೇಳುದ, ನಾನು ಯಾರು ಗೊತ್ತಿದ್ದ ಕಾಳಿಂಗನವರು. ಆಯ್ತು, ಮತ್ ಮಾತಿಲ್ಲ. ಅವ್ರೇನ್ ಮಾಡ್ತಿದ್ರು ಕೇಳಿದ್ರೆ, ಒಂದು ಕಾರ್ಡಲ್ಲಿ ಮೇಳ ಮುಗಿಯುವ ಟೈಮ್ನಲ್ಲಿ ಮೇ ತಿಂಗಳು ಎಲ್ಲ ಕಾರ್ಯಕ್ರಮ ಬಾಂಬೆ, ಬೆಂಗಳೂರು ಮತ್ತು ಮಣಿಪಾಲ, ಅವಾಗ ಮಣಿಪಾಲ್ ಗೋಲ್ಡನ್ ಜೂಬಿಲಿಯಲ್ಲಿ ಆಟ ಮಾಡಿಸಿದ್ರು ವಿಜಯನಾಥ ಶೆಣೈ, ಮಂಗಳೂರು ಟೌನ್ ಹಾಲ್. ಎಲ್ಲ ಆಟಗಳನ್ನ ಕಾರ್ಡಲ್ಲಿ ಬರೆದು ಪೋಸ್ಟ್ ಮಾಡೋದು. ನಮ್ಮಲ್ಲೊಬ್ಬ ಶೇಠ್ ಅಂತ ಹೇಳಿ ಪೋಸ್ಟ್ ಮಾಸ್ಟರ್, ಪೋಸ್ಟ್ ಮ್ಯಾನ್ ಇದ್ದಿದ್ದ. ಅವ yakshagana ದ ಪರಮಾಭಿಮಾನಿ, ಆಟ ನೋಡ್ತಾನೋ ಇಲ್ಲೋ ಗೊತ್ತಿಲ್ಲ. ಅವ ಇಡೀ ಊರಿಗೆ ಇದೆ ನೋಡ್ರು, ನಮ್ ನಾಣ್ಭಟ್ರ ಮಗನಿಗೆ ಪತ್ರ ಬರ್ದಾರೆ ನೋಡ್ರ ಅಂತ ಹೇಳ್ಕೊಂಡು ಎಲ್ಲರಿಗೂ ತೋರಿಸಿ, ನನಗ ಆ ಲೆಟರ್ ತಲುಪುವಾಗ ಎರಡು ದಿವಸ ಲೇಟ್ ಆಗ್ತಿತ್ತು. ನಂತರ ಕೆಳಗಿಳಿದು ಬಂದೆ, ಬಾ ಬೇಗ ಅಂದ್ರು. ಆ ಬಾ ಬೇಗ ಅನ್ನೋದು ಯಾಕೆ ಕೇಳಿದ್ರೆ, ಎಲ್ಲಾ ಮಳೆಗಾಲದ ಎಲ್ಲಾ ಆಟದಲ್ಲಿ ಹೆಚ್ಚಾಗಿ ನಾನು ಅವ್ರ ಪದ್ಯಕ್ಕೆ ಬಂದ ಅರ್ಧ ಮುಕ್ಕಾಲು ಗಂಟೆ ಒಳಗೆ ಹಾರ್ಮೋನಿಯಂ ಬಾರಿಸೋದು ಕೂತ್ಕೊಳ್ಬೇಕಿತ್ತು. ಅದು ಮುಂಬೈ, ಬೆಂಗಳೂರು ಎಲ್ಲಾ ಕಡೆಗೂ ಬಂತು. ನಂದು ಮಾಮೂಲಿ ಬಿಳಿ ಎರಡು ಹಾಕಿ ಕಪ್ಪೆರಡು ಹಾಕಿದ್ದೆ. ಇವರು ಬಂದವರ ಒಂದು ಪದ್ಯ ಹೇಳಿದ್ರು. ನಂತರ ಶ್ರುತಿ ಎಷ್ಟಿತ್ತ ಅವ್ರಿಗೆ ಗೊತ್ತಿದೆ, ಶ್ರುತಿ ಕಪ್ಪೆರಡು ಅಂತ ಹೇಳಿ. ಎರಡು ಮೇಲಕ್ಕ ಅಂದ್ರು, ಬಿಳಿ ಮೂರಾಯ್ತು. ನಾಲ್ಕು ಮೂರು ಪದ್ಯ ಹೇಳಿದ್ರು. ಶ್ರುತಿ ಎಷ್ಟಿತ್ತ ಕೇಳಿದ್ರು, ಬಿಳಿ ಮೂರು ಮೇಲಕ್ಕ, ಬಿಳಿ ನಾಲ್ಕಾಯ್ತು. ಭಗವತೆ ಸಾಕು. ಕಡೆಗೆ ಅದು ನೋಡುದು ಉಂಟವರು, ಆ ನೋಟದಲ್ಲಿ ಸಾವಿರಾರು ಅರ್ಥಗಳಿವೆ. ಅದೇ ಆವಾಗ ಹೇಳಿದಾಗೆ, ನಾ ಹೇಳಿದಾಗ ನೀ ಕೇಳಬೇಕು, ನೀ ಹೇಳಿದಾಗ ನಾನು ಕೇಳುವುದಲ್ಲ ಅಂತ ಹೇಳಿ. ನಂತರ ಬಿಳಿ ಕಪ್ಪು ನಾಲ್ಕು ಶ್ರುತಿಯಲ್ಲಿ ಪದ್ಯ ಹೇಳಿದ್ದಾರೆ.
ಹೇಳಿ ಆಟ ಆ ಮುಗೀತು. ಅವರು ಕೆಳಗೆ ಬಂದ ನಂತರ ನಾವೆಲ್ಲ ತುಂಬಾ ವಿನಂತಿ ಮಾಡ್ಕೊಳ್ತೀವಿ, ಅವತ್ತೆ ನಾಳೆ ನಿಮ್ ದೋಸ್ತಿ ಮದುವೆ ಊಟ ಪತ್ರೆ ಸುಬ್ಬಂದು. ಅಂದ್ರೆ ಪತ್ರೆ ಸುಬ್ಬ ಅಂದ್ರೆ ಅವನ ಹೆಸರು ಸುಬ್ರಹ್ಮಣ್ಯ ಪಡಿಯಾರ್ ಅಂತ ಹೇಳಿ, ಅವ ನಮ್ಮ ಗೋಕರ್ಣದಲ್ಲಿ ಪತ್ರೆ ಹಂಚುವವ, ನಾವುಡ್ರ ಕಟ್ಟ ಅಭಿಮಾನಿ. ಅವನು ಅಂದ, ಭಗವತ್ರೆ ಬರ್ರ ದರ್ಶನ ಮಲ್ಲ ಊಟಕ್ಕೆ ಹೋಗುವ ಅಂತ ಹೇಳಿ. ಹಾಗಮರ ನಿನ್ನ ಊಟ ಇಲ್ಲ ಅಂತ ಕಾರಣ, ನಾನಿವತ್ತು ಇಲ್ಲೇ ಉಳ್ಕೊಂಡು ಮರುದಿವಸ ಬೆಳಿಗ್ಗೆ ಹೋಗು ಅಂತಂದ್ರು. ಈಗ ಎಣಿಸೋದು ಬಹುಶಃ ನಾವು ಒತ್ತಾಯ ಮಾಡಿ ಕಾರಲ್ಲಿ ತುಂಬಿಕೊಂಡು ಬಂದದ್ದಿದ್ರೆ ಉಳಿತಿದ್ರೋ ಏನೋ ಗೊತ್ತಿಲ್ಲ, ದೈವ ಸಂಕಲ್ಪ. ನಾವು ರಾತ್ರಿ ಮೂರು ಮೂರುವರೆ ಆಗಿದೆ ಮನೆಗೆ ಬರುವಾಗ, ಮೂರು ಮೂರುವರೆ ನಾಲ್ಕು ಗಂಟೆ ಆಗಿದೆ, ಮಲಗಿದ್ದೆ. ಆ ಒಂದು ವರ್ಷ ಎರಡು ವರ್ಷದಲ್ಲಿ ಅವರು ನಮ್ಮನೆಗೆ, ಅವರಿಗೆ ಬಸಳೆ ಸೊಪ್ಪು ಅಂದ್ರೆ ಬಹಳ ಪ್ರೀತಿ, ಬಸಳೆ ಹರಿಗೆ. ಕ್ಯಾಂಪಲ್ಲೇ ಇದ್ದಿದ್ರು ಅವರು, ಗೋಕರ್ಣದ ಕ್ಯಾಂಪ್ನಲ್ಲೇ ಇದ್ದಿದ್ರು. ನಮ್ಮನೆಗೆ ಊಟಕ್ಕೆ ಬರ್ಲಿಕ್ಕೆ ಹೇಳದ್ದು ಬ್ರಹ್ಮಕಪಾಲ ಪುಸ್ತಕ ಬೇಕಿತ್ತು ಅವರಿಗೆ. ಆ ಅವರು ಬಂದವರು, ಅವ ಪತ್ರೆ ಸುಬ್ಬ ಹೇಳ್ದ, ಊಟ ದಾರೇಶ್ವರ ಮೇಲೆ ಮಾಡ್ರೆ ಹಾ ಅಂತ ಹೇಳಿ. ನಮ್ಮ ಅಮ್ಮನಿಗೆ ಖುಷಿಯೋ ಖುಷಿ, ಕಾಳಿಂಗ ನಮ್ಮನೆಗೆ ಊಟಕ್ಕೆ ಬರ್ತಾನ ಅಂತ ಹೇಳಿ ಸಮ ಉಂಡಿದ್ದಾರೆ. ಅಮ್ಮ ಹುಳಿ ಹೆಚ್ಚಾಯ್ತು ಅನ್ನ ಹಾಕಿ, ಅಮ್ಮ ಅನ್ನ ಹೆಚ್ಚಾಯ್ತು ಹುಳಿ ಹಾಕಿ, ಸಮ ಹೊಟ್ಟೆ ತುಂಬ ಉಂಡ್ರು. ನನ್ನ ಮಗನ ಹತ್ರ ಒಂದಿಷ್ಟು ಕೊಂಗಾಟ ಮಾಡಿದ್ರು, ನನ್ನ ಹೆಂಡತಿಗೆ ಒಂದಿಷ್ಟು ಬೈದ್ರು. ಬೈದ ನಂತರ ಹೋಗಿ ಆಯ್ತು. ಅಂದ್ರೆ ನಮ್ಮ ಫ್ಯಾಮಿಲಿ ಒಳಗೆ ಅವ್ರು ಒಬ್ಬರಾಗಿದ್ರು. ಈ ಪ್ರಕರಣ ಇಪ್ಪತ್ತಾರು ಇಪ್ಪತ್ತೇಳನೇ ತಾರೀಕು ಬೆಳಿಗ್ಗೆ ಉದಯವಾಣಿ ಬರ್ತಾ ಇತ್ತು. ಸಿಕ್ಕಾಪಟ್ಟೆ ಮಳೆ ಇಪ್ಪತ್ತೇಳನೇ ತಾರೀಕು. ಪೇಪರಲ್ಲಿ ನಾವ್ರ ಫೋಟೋ ಬಂತು. ನನ್ನ ಮಗ ಏನ್ ಮಾಡ್ದ, ಅಮ್ಮ ಅಮ್ಮ ಕಾಳಿಂಗ ಮಾಮನ ಫೋಟೋ ಮುಂದೆ ಬಂದಿತ್ತು, ಮುಂದೆ ಪೇಜಲ್ಲಿತ್ತು ಅಂತ ಹೇಳಿ. ಎಂತ ಪ್ರಶಸ್ತಿ ಗಿಸ್ತಿ ಅಂತ ಬಂತೇನು ನೋಡ್ಕೊಂಡು ತೆಗೆದು ನೋಡ್ತಾಳೆ, ಕಾಳಿಂಗ ನಾವಡ ಇನ್ನಿಲ್ಲ. ಇದು ಶಾಕ್, ಬಡ್ಕ ನನ್ನ ಎಬ್ಸಿದ್ಲು ನೋಡಿ ಹಿಂಗಲ್ಲ ಅಂತ ಹೇಳಿ. ನಾನು ಅಯೋಮಯ, ಏನ್ ಮಾಡೋದು ಏನ್ ಮಾಡೋದು, ಸಿಕ್ಕಾಪಟ್ಟೆ ಮಳೆ, ಒಂದೇ ಒಂದು ವೆಹಿಕಲ್ ಇಲ್ಲ ಗೋಕರ್ಣೂರಲ್ಲಿ. ಯಾವಾಗ ಇಲ್ಲಿ ಇರುವುದೇ ಎರಡು ಕಾರು ವಾಸ್ಕಾಂತಿ ಅವರು, ಅದು ಎರಡೂ ಕಾರ್ ಇಲ್ಲ, ಯಾರದ ವೆಹಿಕಲ್ಲು ಇಲ್ಲ. ಆವಾಗ ಬುಲೆಟ್ ಶಿವಾನಂದ ಅಂತಿದ್ದಾರೆ, ಈಗಲೂ ಇದ್ದಾರೆ ಗೋಕರ್ಣದಲ್ಲಿ. ಅಲ್ಲಿಗೆ ಹೋಯ್ತು, ಹೋಗಿ ಬುಲೆಟ್ ತಗೊಂಡೋಗಿ ಪೆಟ್ರೋಲ್ ಹಾಕೊಳ್ಳಿ ಅಂತಂದ್ರು. ಮಳೆ ಅಂದ್ರೂ ವಿಪರೀತ ಮಳೆ, ತಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲಿರುವಷ್ಟು ಮಳೆ ಹೋಯ್ತು. ಎಷ್ಟು ವಿಚಿತ್ರ ಕೇಳಿದ್ರೆ, ಹೊನ್ನಾವರ ಬ್ರಿಡ್ಜ್ ದಾಟುವಾಗ ಗಾಡಿ ರಿಸರ್ವೇ ಬಿದ್ದಿದೆ, ವಾಪಸ್ ಬರುವಾಗ ಗಾಡಿ ಪೆಟ್ರೋಲ್ ಕೇಳ್ತಾ ಇದೆ. ಹೋಯ್ತು, ಹೋಗಿ ಮಂಕಿ ಹತ್ರ ಟರ್ನ್ ಆಗುವಾಗ ಆ, ಶಂಭು ಹೆಗಡೆಯವರ ಕಾರಲ್ಲಿ ಬರ್ತಾ ಇತ್ತು. ಗಾಡಿ ಕಾರ್ ನಿಲ್ಲಿಸಿ ನಮ್ಮನ್ನು ನಿಲ್ಲಿಸಿದ್ರು. ಶಂಭು ಹೆಗಡೆ ಹೇಳಿದ್ರು, ತಮ್ಮ ಒಂದು ದುರಂತ ನೋಡಲು ಹೋಗ್ತಾ ಇದ್ದೋ, ಅದ್ರ ಬೆನ್ನಿ ಮತ್ತೇನಾದ್ರು ಮಾಡ್ಕೊಳ್ಳಿ, ಸಾವಕಾಶ ನಾನು ಹಿಂದೆ ಬನ್ನಿ ಅಂತೇಳಿ. ಹಾಗೆ ಮಾಡ್ತು. ಅವ್ರ ಹಿಂದೆ ಹೋದ್ರು. ಹೋಗಿ ನೋಡ್ತು. ಆವಾಗ ಆ, ಮುಂಬೈ ಅತ್ಯಂತ ಆತ್ಮೀಯರು ವಿಕ್ರೋಲಿ ಉಮೇಶ್ ಶೆಟ್ಟಿ, ವಿಕ್ರೋಲಿ ದೇವಲ್ಕುಂದ ಭಾಸ್ಕರ ಶೆಟ್ಟಿ, ಕಮಲ್ ಪಂಜಾಬ್ ಹೋಟ್ಲ್ ಸಾಹುಕಾರರು ಕರುಣಾಕರ್ ಶೆಟ್ಟಿ, ಕರುಣಾಕರ್ ಹೆಗಡೆ, ಹೀಗೆ ತುಂಬಾ ಜನ ಅವರ ಅತಿ ಕ್ಲೋಸ್ ಇದ್ದವರು ಎಲ್ಲರೂ ಅದು ಯಾವ ಮಾಯದಲ್ಲಿ ಬಂದ್ರು ಏನು. ಹನ್ನೊಂದು ಗಂಟೆ ಬೆಳಿಗ್ಗೆ, ಹನ್ನೊಂದು ಹನ್ನೊಂದುವರೆ ಬಂದು ಅಂತ್ಯಕ್ರಿಯೆ ಆಯಿತು. ಸದಾನಂದ ಹೆಬ್ಬಾರ್ ಇದ್ರು. ತುಂಬಾ ಅತ್ತಿದ್ದಂದ್ರೆ ಬಹುಶಃ ನಾನು ಅಷ್ಟು ಅತ್ತಿದ್ದು ನನ್ನ ಕಣ್ಣಲ್ಲಿ ನೀರು ಬರುವುದಿಲ್ಲ ಸುಮಾರಿಗೆಲ್ಲ. ನನಗೆ ಯಾರು ನೀವ್ಯಾರು ಹೊಡೆದ್ರು ನನಗೆ ನೀರು ಬರುವುದಿಲ್ಲ. ಅವತ್ತು ಅಷ್ಟು ತುಂಬಾ ಅತ್ತಿದ್ದೆ, ಹೋಯ್ತು, ನನ್ ನನ್ನ ಸರ್ವಸ್ವ ಹೋಯ್ತು ಅಂತ ಹೇಳಿದ್ದೆ. ಸದಾನಂದ ಹೆಬ್ಬಾರ್ರೆ ಕೇಳಿದ್ರು, ನಿನ್ನ ಸರ್ವಸ್ವ ಅಂತ ಹೋಗುದು ಮಾರಾಯ, ಉಪ್ಪೂರ ನಿಂಗೆ ಪೂರ್ತಿ ಕೊಟ್ಟಿದ್ರಲ್ಲ, ಅದನ್ನ ಮುಂದುವರ್ಸ, ಹಾಗಿದ್ರೆ ಮಾತ್ರ ಕಾಳಿಂಗನಿಗೆ ಆ, ಅಲ್ಲಿ ನೆಮ್ಮದಿ ಆಗ್ತಾರೆ ಅಂತ ಹೇಳಿ. ನಂತರ ಅಲ್ಲಿಂದ ನಾಲ್ಕು ಗಂಟೆಗೆ ಹೊರಡುತ್ತಲ್ಲಿಂದ ಶವ ಸಂಸ್ಕಾರ ಎಲ್ಲ ಮುಗಿದ ಮೇಲೆ. ಇದು ಇಪ್ಪತ್ತೇಳನೇ ತಾರೀಕು ನಡೆದ ಘಟನೆ. ಇನ್ನು ಮುಂಬೈ ಷಣ್ಮುಖಾನಂದ ಹಾಲ್ನಲ್ಲಿ ಆಟ, ಅವರ ರಂಗಸ್ಥಳದ ಕಮಾಂಡಿಂಗ್ ಪವರ್ ಎರಡೂವರೆಯಿಂದ ಎಂಟು ಗಂಟೆವರೆಗೆ ನಮಗೆ ಟೈಮಿಂಗ್ಸ್. ಅಲ್ಲಿ ಐದು ನಿಮಿಷ ಎಂಟು ಐದು ನಿಮಿಷ ಅಂತ ಆದ್ರೆ, ಎಂಟು ಹತ್ತು ನಿಮಿಷ ಅಂತ ಆದ್ರೆ ಮತ್ತೆ ಇಡೀ ಬಾಡಿಗೆ ಜಾಸ್ತಿ, ಅಷ್ಟೊತ್ತಿನ ಬಾಡಿಗೆ ಕೊಡಬೇಕು. ಎಷ್ಟೋ ನಾಲ್ಕು ತಾಸಿಂದ ಎಷ್ಟು ಮೂರು ಸಾವಿರ ಸೀಟ್ ಕೆಪಾಸಿಟಿ ಅದು. ಅಲ್ಲಿ ಏನಾಗಿದೆ ಕೇಳಿದ್ರೆ, ಯಾರ್ದೋ ನೆನಪಿಲ್ಲ, ಬಹುಶಃ ಲತಾ ಮಂಗೇಶ್ಕರ್, ಭೀಮಸೇನ್ ಜೋಶಿ ಅವ್ರದ್ದು ಹಿಂದೂಸ್ತಾನಿ ಸಂಗೀತ ನಡೀತಾ ಇತ್ತು. ಮೂರುವರೆ ಆದರೂ ಇದಾಗ್ಲಿಲ್ಲ, ಕಾರ್ಯಕ್ರಮ ಮುಗಿಲಿಲ್ಲ. ಪಬ್ಲಿಕ್ ಎದ್ದೇ ಬಿಟ್ರು ನಮ್ಮ ಹೊರಗಡೆ ಎದ್ದು ರೋಡ್ ಬ್ಲಾಕ್ ಆಯ್ತು. ಇದು ನಾನು ಕಣ್ಣಿಂದ ಕಂಡಿದ್ದೀಗ ನನಗನ್ಸೋದು ಇದೆಲ್ಲ ಹೌದಾ? ಮಹಾರಾಷ್ಟ್ರ ಪೊಲೀಸಿಂದ ಲಾಠಿ ಚಾರ್ಜ್, ಲಾಠಿ ಚಾರ್ಜ್ ಆಗುವಾಗ ಯಾಜಿ ಕಾಳಿಂಗನವರು ಆ ಜನರ ಮಧ್ಯದಲ್ಲಿ ಷಣ್ಮುಖಾನಂದ ಹಾಲಲ್ಲಿ ಆಟ, ಚೆಲುವೆ ಚಿತ್ರಾವತಿ ಪ್ರಸಂಗ. ಆ ಹೇಳಿದ ಟೈಮಿಗೆ ಎರಡೂವರೆ ಮುಗಿಲಿಲ್ಲ, ಮೂರುವರೆ ಆಯ್ತು. ಪಬ್ಲಿಕ್ ಹೊರಗಡೆ yakshagana ಪ್ರೇಕ್ಷಕರು, yakshagana ಪ್ರೇಕ್ಷಕರಲ್ಲ, ಕಾಳಿಂಗನಾವಡರ ಅಭಿಮಾನಿಗಳು ಮುಂಬೈಯಲ್ಲಿ ಸಾವಿರಾರು ಜನ, ಸಾಧಾರಣ ಎರಡು ಮೂರು ಸಾವಿರ ಜನ, ರೋಡ್ ಬ್ಲಾಕ್ ಆಗಿದೆ, ಲಾಠಿ ಚಾರ್ಜ್ ಆಗ್ತಾ ಇದೆ ಮಹಾರಾಷ್ಟ್ರ ಪೊಲೀಸರಿಂದ. ಅದರ ಮಧ್ಯಾಹ್ನ ಕಾಳಿಂಗನಾವಡರು ಯಾಜಿಯವರು ಹೋಗ್ತಾ ಇದ್ದಾರೆ. ಓ, ಇವ್ರಿಗೆ ಹಿಂದಿ ಬರುವುದಿಲ್ಲ. ಓಹೋ, ನಿಲ್ಲಿ ನಿಲ್ಲಿ ಮಾರ, ನಿಲ್ಲಿ ಮಾರ, ಮೈ ಕಾಳಿಂಗನಾವಡ ಮೈ ಕಾಳಿಂಗನಾವಡ ಅಂತ ಇದ್ದಾರೆ. ಭಗವತ್ರೆ ಬನ್ನಿ ನೀವು ಕಾಳಿಂಗನಾವಡ ಅಂದ್ರೆ ಪೊಲೀಸರಿಗೆ ಅಂತ ಗೊತ್ತಾಗುತ್ತೆ. ಹೇಳ್ಕೊಂಡು ಅವರು ಎಳ್ಕೊಂಡು ಒಳ ತಗೊಂಡು ಹೋದ್ರು. ಹೋಗಿ ಕಲಾವಿದರೆಲ್ಲ ಇವ್ರ ಹಿಂದೆ ಬಂದದ್ದು, ನಾನು ಇದ್ದೆ ಒಟ್ಟಿಗೆ, ಎಲ್ಲ ಒಟ್ಟಿಗೆ ಒಳಗೆ ಹೋದ್ರು. ಇದು ಎಷ್ಟು ಮೂರುವರೆ ನಾಲ್ಕು ಗಂಟೆಗೆ ಗಣಪತಿ ಪೂಜೆ ಮಾಡಿಬಿಟ್ಟಿದ್ದಾರೆ. ವೇಷ ಆಯಿತೋ ಇಲ್ಲವೋ ಏನನ್ನು ನೋಡಿ.
ಮೂರುವರೆಗೆ ನಾವು ಯಾಜಿಯವರು ಷಣ್ಮುಖಾನಂದ ಹಾಲ್ ಒಳಗೆ ಹೋಗ್ತಿದ್ರು, ನಾನು ಇದ್ದೆ ಜೊತೆಯಲ್ಲಿ. ಎಲ್ಲ ಕಲಾವಿದರು ಬಡ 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 ಒಳಗೆ ಹೋಗ್ತಿದ್ರು. ಅವಾಗ ಹಾಲ್ ಮ್ಯಾನೇಜರ್ ಆಗಿ ವಸಂತ್ ಶೆಟ್ಟಿ ಅಂತಿದ್ರು ಅವರು. ಅವರೆಲ್ಲರನ್ನು ಒಳ ಕರ್ಕೊಂಡೋಗಿ ಕೂಡಲೇ ಫಾಸ್ಟಲ್ಲಿ ಎಲ್ಲ ವ್ಯವಸ್ಥೆ ಮಾಡಿದ್ರು. ನಾಲ್ಕು ಗಂಟೆಗೆ ಗಣಪತಿ ಪೂಜೆ ಮಾಡೋದು, ಯಾವಾಗಲೂ ಗಣಪತಿ ಪೂಜೆ ಮಾಡೋದು ನಾನು. ಏನ್ ಈ ಧ್ವನಿ ಅರ್ಥ ಅಂದ್ರೆ ನಾನು ಫಾಸ್ಟಲ್ಲಿ ಇದ್ದೇನೆ ಅಂತ ಹೇಳುವುದನ್ನ ಕಲಾವಿದರಿಗೆ ಸೂಚನೆ. ಕಲಾವಿದರಲ್ಲಿ ಶುರುವಾಯ್ತು, ಭಾಗವತರು ಧಾರೇಶ್ವರರು ಗೊತ್ತಿಲ್ಲ ಹಂಗೆ ಕಾಣುತ್ತೆ, ನಾವ್ರ ಹೇಳ್ದಂಗೆ ಕಾಣುತ್ತೆ ಅಂತ ಹೇಳಿ. ನಾನು ಪೇಟ ಕಟ್ಟಿದೆ. ಪೇಟ ಕಟ್ಟಿ ಎರಡೇ ಪದ್ಯ ಹೇಳಿದ್ದಷ್ಟೇ, ಮೊದಲಿಂದ ಒಂದೇ ಪದ್ಯ ಹೇಳಿದ್ದು. ರಂಗಸ್ಥಳಕ್ಕೆ ಬಂದಾಯ್ತು, ರಂಗಸ್ಥಳಕ್ಕೆ ನಾವ್ರು ಬಂದಾಯ್ತು. ಬಂದು ಇಡೀ ಚೆಲುವೆ ಚಿತ್ರಾವತಿ ಎಂಟು ತಾಸು ಕಥೆಯನ್ನ ನಾಲ್ಕು ಗಂಟೆಯಿಂದ ಎಂಟು ಗಂಟೆ ಐದು ನಿಮಿಷಕ್ಕೆ ಚೌಕಿ ಮಂಗಲ ಮಾಡಿದ್ದಾರೆ. ಇದು ನಾವಡ, ಇದು ಕಾಳಿಂಗ ನಾವಡ, ಅದ್ಭುತ ಪ್ರತಿಭೆ. ಇನ್ನೊಂದು, ಅದೇ ಷಣ್ಮುಖಾನಂದ ಹಾಲಲ್ಲಿ ವಿಶ್ವಾಮಿತ್ರ ಮೇನಕ್ಕೆ ಆ, ಮತ್ತೊಂದು ಯಾವುದೋ ಪ್ರಸಂಗ. ಎರಡನೇ ಪ್ರಸಂಗಕ್ಕೆ ನಾನು ಅಥವಾ ಮೊದಲನೇ ಪ್ರಸಂಗಕ್ಕೂ ನಾನು ಏನು ನೆನಪಾಗ್ತಾ ಇಲ್ಲ. ಆ, ಆ ದಿವಸ ನಾವಡರಿಗೆ ಒಂದು ಸನ್ಮಾನ, ಅಲ್ಲಿಂದೆಲ್ಲ ಸ್ವಲ್ಪ ದೂರ. ಅವ್ರೇನ್ ಮಾಡಿದ್ರು, ಆ, ಮೊದಲು ಪದ್ಯ ನೀ ಹೇಳ ಮಾರಾಯ ಅಂದ್ರು. ನಂಗೆ ವಿಶ್ವಾಮಿತ್ರ ಮೇನಕ್ಕೆ ಪೂರ್ತಿ ಪಿನ್ ಟು ಪಿನ್ ಪದ್ಯಗಳು ಗೊತ್ತಿಲ್ಲ. ಸ್ಟಾರ್ಟಿಂಗ್ ಟ್ರಬಲ್ ಅಂದ್ರೆ ಅದು ಸುಚರಿತ ಸಕಲ ಇಷ್ಟು ಗೊತ್ತಾಗಬೇಕು, ಸದ್ಗುಣ ಸಾಂದ್ರ ಮುನಿಗಳು ಉಳಿತಾನೆ, ಹೀಗೆ ಇಡೀ ವಿಶ್ವಾಮಿತ್ರ ಮೇನಕೆಯ ಪದ್ಯವನ್ನ ಬರ್ಕೊಟ್ಟಿದ್ದಾರೆ. ಹ್ಯಾಂಡ್ ರೈಟಿಂಗ್ ಅವರು ಐದನೇ ಕ್ಲಾಸ್ ಕಲ್ತಿದ್ದು, ಹ್ಯಾಂಡ್ ರೈಟಿಂಗ್ ನೋಡಿದ್ರೆ ಅದ್ಭುತ. ಇವರು ಐದನೇ ಕ್ಲಾಸ್ ಕಲ್ತವ್ರು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇಂಗ್ಲಿಷ್ನಲ್ಲಿ ಸಿಗ್ನೇಚರ್ ಮಾಡ್ತಾರೆ, ಯಾವುದೇ ಮಿನಿಸ್ಟ್ರಿಗೆ ಸಾಟಿ ಇಲ್ಲ, ಅಂತಹ ಅದ್ಭುತ ಪ್ರತಿಭೆ. ಮತ್ತೆ ಅಲ್ಲಿ ಕಂಟ್ರಾಕ್ಟ್ದಾರರು ಕೇಳಿದ್ರು, ಭಾಗವತ್ರೆ ನಿಮ್ಮ ಪದ್ಯ ಕೇಳ್ಬೇಕಂತೇಳಿ ನಾವು ವಿಶ್ವಾಮಿತ್ರ ಮೇನಕ್ಕೆ ಹಾಕಿದ್ದು ಮೊದಲು. ಇಲ್ಲ, ಅವನು ಹೇಳ್ತಾ, ಅವನು ಲಾಯ್ಕ್ ಹೇಳ್ತಾ ಅಂತ ಹೇಳಿದ್ರು. ಅದು ಕಾಳಿಂಗನವ್ರು ಹೇಳಿದ್ಮೇಲೆ ಮತ್ತಲ್ಲಿ ಯಾರು ಕ್ವಶನ್ ಮಾಡ್ಲಿಕ್ಕಿಲ್ಲ. ನಾವ್ರ ಎದುರಿಗೆ ಅದು ಸುಪ್ರೀಂ ಬ್ರಹ್ಮ. ಇಂತಹ ಕಾಳಿಂಗನಾವಡ ಇವತ್ತು ನಮ್ಮೊಂದಿಗಿಲ್ಲ. ಏಕವಚನದಲ್ಲಿ ಹೇಳ್ತೇನೆ ಅಂತ ಹೇಳಬೇಡಿ, ತಿಳ್ಕೊಳ್ಬೇಡಿ. ನಾವಷ್ಟು ಸಲಿಗೆಯಲ್ಲಿದ್ದವರು, ಸಾಹೋದರ್ಯದ ಬಾಂಧವ್ಯ. ಮತ್ತವರು ಪ್ರೀತಿಯಿಂದ ಕರೆಯುವುದೇ ಮಗನೇ ಅಂತ ಹೇಳಿ, ಹಿಂದೆರಡು ಕೆಟ್ಟ ಶಬ್ದ ಇದೆ, ಅದು ಪ್ರೀತಿ. ಆ ಕರೀದೇವರು ನಮ್ಮ ತಲೆ ಬಿಸಿ, ಏನು ಭಾಗವತರು ಅಂತ ಹೇಳಿದ್ರೆ ಹೋ ಇವ್ರಿಗೆ ಏನೋ ಬೇಜಾರಾಗಿದೆ ಅಂತ ಹೇಳೇ ಲೆಕ್ಕ. ಈಗ ಇಷ್ಟು ಸಾಕು ಅಂತ ಅನಿಸ್ತಾ ಇದೆ. ಮಾತಾಡ್ತಾ ಹೋದ್ರೆ ಕಾಳಿಂಗನಾವಡರ ಬಗ್ಗೆ ತಿಂಗಳುಗಟ್ಟಲೆ ಮಾತಾಡಿದ್ರು ಭಂಡಾರಗಳು ತುಂಬಾ ಇದೆ ಅವರದ್ದು. ನಮಸ್ಕಾರ.